ಬಿಎಚ್ಇಎಲ್ ವಿದ್ಯುನ್ಮಾನ ವಿಭಾಗದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಏಳಿಗೆಯ ಸಂಘದಿಂದ ಬೆಂಗಳೂರಿನಲ್ಲಿಂದು ಆಯೋಜಿಸಲಾಗಿದ್ದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಾಧನೆಗಳು ಮತ್ತು ಸಂಸ್ಕರಣ ಸಮಾರಂಭವನ್ನು ಶಾಸಕ ಎಂ ಕೃಷ್ಣಪ್ಪ ಉದ್ಘಾಟಿಸಿದರು. ಈ ವೇಳೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ವಿಧಾನಸಭೆ ನಿರ್ದೇಶಕ ಜೆಇ ಶಶಿಧರ್, ಬಿಎಚ್ಇಎಲ್ ವಿದ್ಯುನ್ಮಾನ ವಿಭಾಗದ ಕಾರ್ಯನಿರ್ವಾಹಕ ನಿರ್ದೇಶಕ ಬಿ ಶ್ಯಾಂಬಾಬು ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಎಂ ಕೃಷ್ಣಪ್ಪ, ಸಂವಿಧಾನದ ರಚನೆ ಮೂಲಕ ದೇಶದ ಅಭಿವೃದ್ಧಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭದ್ರ ಅಡಿಪಾಯ ಹಾಕಿದ್ದಾರೆ. ಪ್ರಸ್ತುತ ವಿಶ್ವದ ಅನೇಕ ರಾಷ್ಟ್ರಗಳು ಆರ್ಥಿಕ ಹಾಗೂ ರಾಜಕೀಯವಾಗಿ ಅಸ್ಥಿರತೆ ಎದುರಿಸುತ್ತಿದ್ದರೂ ಭಾರತ ದೇಶ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಲು ಸಂವಿಧಾನವೇ ಕಾರಣ ಎಂದರು.
ಅದನ್ನ ನಾವೆಲ್ಲ ತಿಳ್ಕೊಂಡು ಜಾತಿಯಿಂದಾಗ್ಲಿ, ಭಾಷೆಯಿಂದಾಗ್ಲಿ, ಧರ್ಮದಿಂದಾಗ್ಲಿ ಅವ್ರನ್ನ ಭೇದ ಭಾವ ಮಾಡದೆ ಸರ್ವರನ್ನು ಸಮಾನವಾಗಿ ನೋಡ್ಬೇಕು ಅನ್ನೋದನ್ನೇ ಸಂವಿಧಾನದ ಆಶಯ.
ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಬಡಜನರ ಏಳಿಗೆಗಾಗಿ ಶ್ರಮಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಿಳೆಯರಿಗೆ ಶಿಕ್ಷಣ, ಸಮಾನ ಅವಕಾಶ ಕಲ್ಪಿಸುವ ಮೂಲಕ ಅವರು ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಮಾಡಿದ್ದಾರೆ ಎಂದು ಸ್ಮರಿಸಿದರು.
ಇಲ್ಲಿರೋ ಮಕ್ಕಳಿಗೆಲ್ಲಾನು ಶಿಕ್ಷಣ ಬಹಳ ಮುಖ್ಯ. ಅಂಬೇಡ್ಕರ್ ಅವರ ಒಂದು ಮಾತು ನಿಮ್ಗೆಲ್ಲರಿಗೂ ನೆನಪಿರ್ಲಿ, ಶಿಕ್ಷಣ ಇದ್ದಿದ್ದ ಕಡೆ ಸ್ವಾಭಿಮಾನ, ಸ್ವಾಭಿಮಾನ ಇದ್ದಿದ್ದ ಕಡೆ ಸಂಘಟನೆ, ಸಂಘಟನೆ ಇದ್ದಿದ್ದ ಕಡೆ ಹೋರಾಟ.
ಜೆಇ ಶಶಿಧರ್, ದೇಶ ಇಂದು ಜಗತ್ತಿನೆಲ್ಲೆಡೆ ಗುರುತಿಸಿಕೊಳ್ಳುವಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕೊಡುಗೆ ಮಹತ್ವದಾಗಿದೆ ಎಂದರು.
ಸಂದರ್ಭದಲ್ಲಿ ಹನ್ನೆರಡು ಹದಿನಾಲ್ಕು ತಾಸು ಇದ್ದ ಕಾರ್ಮಿಕರ ಕೆಲಸದ ಅವಧಿಯನ್ನು ಏಳನೇ ಭಾರತೀಯ ಕಾರ್ಮಿಕ ಸಮ್ಮೇಳನದಲ್ಲಿ ಎಂಟು ಗಂಟೆಗೆ ಇಳಿಸುವ ಮೂಲಕ ಕಾರ್ಮಿಕರ ಶ್ರಮದ ವಿಷಯದಲ್ಲಿ ಬಹುದೊಡ್ಡ ಸುಧಾರಣೆಗೆ ಕಾರಣೀಭೂತರಾಗಿರುತ್ತಾರೆ.
ಬಿ ಶ್ಯಾಂಬಾಬು, ಮಹಾ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದೇಶದ ಬಡಜನರ ಏಳಿಗೆಗಾಗಿ ಶ್ರಮಿಸಿದ ಮಹಾನ್ ನಾಯಕ ಎಂದು ಹೇಳಿದರು.
Inclusive Indian development. His contributions transformed the economic landscape by emphasizing policies that empowered marginalized communities and fostered equitable growth.